ನಮಸ್ಕಾರ. ಕಥೆ ಚೊಮ್ಮಲುಂಗ್ಮಾ, ಅಧ್ಯಾಯ ಹನ್ನೊಂದು. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಕಥೆ ಮುಂದುವರಿಯುತ್ತದೆ. ಸ್ವಾಮಿ, ತಾವು ಮಹಾರಾಜರೇ? ನಿಷಾದ ಕುಲದ ಮಹಾರಾಜರು ನನ್ನನ್ನು ಮರಣದಂಡನೆಯಿಂದ ಕಾಪಾಡಿದರು. ನಾನು ತಮಗೆ ಬಹಳ ಧನ್ಯವಾದಗಳನ್ನು ತಿಳಿಸುತ್ತೇನೆ ಪ್ರಭು. ಆದರೆ ತಾವು ನನ್ನನ್ನು ಕಾಪಾಡಿದ ಕಾರಣ ಏನಾದರೂ ಇರಬಹುದೇ ಎಂದು ಮಹಾರಾಜರಲ್ಲಿ ಕೇಳಿದೆ. ಕಾರಣ ಮತ್ತೇನು ಬಂತು ಕುಮಾರ? ಜಗತ್ತು ತುಂಬ ಸ್ವಾರ್ಥ ಪರಂಪರೆಯತ್ತ ಸಾಗುತ್ತಾ ಇದೆ. ನಾಗರಿಕತೆ ತಿಳಿಯದಂತಹ ಮಾನವ ಕಾಡು ಮೇಡುಗಳಲ್ಲಿ ಮೈ ಮೇಲೆ ಬಟ್ಟೆ ಇಲ್ಲದೆ ಅಲೆಯುತ್ತಾ ಇದ್ದ. ಮುಂದೆ ಅವನಿಗೆ ಕಲ್ಲಿನ ಉಪಯೋಗ ಕೂಡ ತಿಳಿಯಿತು. ಅವನು ಕಲ್ಲಿನಲ್ಲಿ ಆಯುಧಗಳನ್ನು ಮಾಡಿಕೊಂಡು ಬೇಟೆಯಾಡುತ್ತಾ ಇದ್ದ. ಸಂತಾನೋತ್ಪತ್ತಿ ಕಾಲದಲ್ಲಿ ಮಾತ್ರ ಹೆಣ್ಣಿನೊಡನೆ ಸೇರುತ್ತಿದ್ದ ಮಾನವ ಸದಾಕಾಲ ಒಂಟಿಯಾಗಿಯೇ ಜೀವನ ನಡೆಸುತ್ತಾ ಇದ್ದ. ಇಂಥವನು ಕ್ರಮೇಣ ಶಿಲಾಯುಧಗಳನ್ನು ಬಳಸಲು ಕಲಿತ ಮೇಲೆ ಗುಂಪಿನಲ್ಲಿ ಜೀವನ ಮಾಡುವುದನ್ನು ಕೂಡ ಕಲಿತ. ಸದಾ ಹೋರಾಟದ ಬದುಕು. ಮಾನವ ಮಾನವನನ್ನೇ ಬೇಟೆಯಾಡಿ ಸಾಯಿಸಿ ತಿನ್ನುತ್ತಾ ಇದ್ದ. ಮುಂದೆ ಕಾಲಾನಂತರ ಮಾನವ ಬೆಂಕಿಯ ಆವಿಷ್ಕಾರ ಕೂಡ ಮಾಡಿದ. ಬೆಂಕಿ ದೊರೆತ ಮೇಲೆ ಅವನಿಗೆ ಬೇಟೆಯಾಡಿದ ಪ್ರಾಣಿಗಳ ಮಾಂಸವನ್ನು ಬೇಯಿಸಿ ತಿನ್ನಬೇಕು ಎನ್ನುವುದನ್ನು ಕೂಡ ಕಲಿತ. ಅಲ್ಲಿಂದ ಅವನಿಗೆ ಬುದ್ಧಿ ಬರಲು ತೊಡಗಿತ್ತು. ಅಷ್ಟವಸುವಿನ ಮಾತಿನ ನಡುವೆ ಬಾಯಿ ಹಾಕಿದ ನಾನು ಕೇಳಿದೆ, ಅಂದರೆ ಆದಿಮಾನವ ಬೆಂಕಿಯನ್ನು ಸೃಷ್ಟಿ ಮಾಡಿದ ಎನ್ನುತ್ತೀರಾ ಎಂದು ಕೇಳಿದೆ. ಅದಕ್ಕೆ ನಕ್ಕ ಅವನು ಹೇಳಿದ, ಇಲ್ಲ, ಅಗ್ನಿದೇವ ಮೊದಲೇ ಇದ್ದ. ಅವನು ಕೋಪ ಬಂದಾಗ ಕಾಡು ಮೇಡು ಎನ್ನದೆ ಎಲ್ಲವನ್ನೂ ಸುಟ್ಟು ಹಾಕುತ್ತಿದ್ದ. ಒಂದು ವಿಚಾರ ತಿಳಿದುಕೋ ಮಗು, ಯಾವಾಗಲೇ ಆಗಲಿ ದೇವರು ಮನುಷ್ಯನನ್ನು ಸೃಷ್ಟಿಸಿ ಅವನಿಗೆ ಶಕ್ತಿ, ಸಾಮರ್ಥ್ಯ, ಬುದ್ಧಿಯನ್ನು ಕೊಟ್ಟಿರುತ್ತಾನೆ. ಅವನೇ ಎಲ್ಲವನ್ನೂ ಹುಡುಕಿಕೊಡಲು ಬರುವುದಿಲ್ಲ. ದೇವರು ನಮಗೆ ಏನು ದಯಪಾಲಿಸಿದ್ದಾನೆ ಎನ್ನುವುದನ್ನು ನಮ್ಮ ಸ್ವಸಾಮರ್ಥ್ಯದಿಂದ ನಾವೇ ಕಂಡುಕೊಳ್ಳಬೇಕು ಅಷ್ಟೇ ಎಂದು ಹೇಳಿದರು ಅಷ್ಟಾವಸು. ಸರಿ, ಮುಂದೆ ಎಂದು ಕೇಳಿದೆ. ಯಾವಾಗ ಮನುಷ್ಯ ಬೆಂಕಿಯ ಉಪಯೋಗ ಕಂಡುಕೊಂಡನೋ ಅವನಿಗೆ ದೇವರು ತನಗೆ ಮತ್ತೇನು ದಯಪಾಲಿಸಿದ್ದಾನೆ ಎನ್ನುವುದನ್ನು ಕೂಡ ಹುಡುಕತೊಡಗಿದ. ಹಾಗೆಯೇ ಅವನು ಚಕ್ರವನ್ನು ಕಂಡುಕೊಂಡ. ಗುಂಪು ಗುಂಪಾಗಿ ವಾಸ ಮಾಡಲು ಪ್ರಾರಂಭಿಸಿದ. ಅವನು ಚಕ್ರವನ್ನು ಕಂಡುಕೊಂಡ ಮೇಲೆ ತನ್ನ ಸಾಮಾನು ಸರಂಜಾಮುಗಳನ್ನು ಕೂಡ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಲು ಹಾಗೂ ಅವನು ಪ್ರಯಾಣ ಮಾಡಲು ಅನುಕೂಲವಾಯಿತು.
ಪ್ರಾಣಿಗಳನ್ನು ಪಳಗಿಸಿ ಅವುಗಳನ್ನು ಚಕ್ರ ಎಳೆಯಲು ಉಪಯೋಗಿಸಿದ. ಮುಂದೆ ರಥವನ್ನು ಕೂಡ ತಯಾರಿಸಿದ. ಅವನಿಗೆ ಆಹಾರ ಸಿಗದ ಕಾಲದಲ್ಲಿ ಪಳಗಿದ ಪ್ರಾಣಿಗಳನ್ನು ಕೊಂದು ತಿನ್ನುತ್ತಾ ಇದ್ದ. ಕೆಲವು ಸಲ ಅವನು ಗೆಡ್ಡೆ ಗೆಣಸುಗಳನ್ನು, ಸೊಪ್ಪು ತರಕಾರಿಗಳನ್ನು ಸಹ ತಿನ್ನುತ್ತಾ ಇದ್ದ. ಬಿಸಿಲು, ಮಳೆ, ಗಾಳಿಯಿಂದ ರಕ್ಷಣೆ ಪಡೆಯುವುದಕ್ಕೋಸ್ಕರ ಮರದ ತೊಗಟೆಗಳಿಂದ ತನ್ನ ಮೈಯನ್ನು ಮುಚ್ಚಿಕೊಳ್ಳುತ್ತಾ ಇದ್ದಂತಹ ಮಾನವ ಕ್ರಮೇಣ ಪ್ರಾಣಿಗಳ ಚರ್ಮವನ್ನೇ ತೊಡಲು ತೊಡಗಿದ್ದ. ಕೆಲವೇ ದಿನಗಳಲ್ಲಿ ಪ್ರಾಣಿಗಳ ತುಪ್ಪಟದಿಂದ ಬಟ್ಟೆ ಕೂಡ ಮಾಡುವುದನ್ನು ಕಲಿತ. ಮುಂದೆ ಅವನಿಗೆ ತಾಮ್ರದ ಉಪಯೋಗವೂ ಕಂಡುಕೊಂಡ. ಅವನು ತಾನು ಆಹಾರ ಬೇಯಿಸಲು ಮಣ್ಣಿನ ಮಡಿಕೆ ಉಪಯೋಗಿಸುವ ಬದಲು ಈಗ ತಾಮ್ರದ ಪಾತ್ರೆಗಳನ್ನು ಉಪಯೋಗಿಸುವುದನ್ನು ಕಲಿತ. ಶಿಲೆಗಳನ್ನು ಉಪಯೋಗ ಮಾಡಿಕೊಂಡು ಬೇಟೆಯಾಡುತ್ತಾ ಇದ್ದ ಮಾನವ ಮುಂದೆ ಕಬ್ಬಿಣವನ್ನು ಕಂಡುಕೊಂಡು ಕಬ್ಬಿಣದಿಂದ ಆಯುಧಗಳನ್ನು ಮಾಡುವುದನ್ನು ಕೂಡ ಕಲಿತುಕೊಂಡ. ಅವನು ನಾಗರಿಕತೆಗೆ ಬಂದಂತೆ ಅವನು ಊರು ಕೇರಿಗಳನ್ನು ಕೂಡ ನಿರ್ಮಿಸಿಕೊಂಡ. ಒಂದು ಜನವಸತಿ ಪ್ರದೇಶಕ್ಕೂ ಮತ್ತೊಂದು ಜನವಸತಿ ಪ್ರದೇಶಕ್ಕೂ, ಅಂದರೆ ಒಂದು ಊರಿನವರಿಗೂ ಮತ್ತೊಂದು ಊರಿನವರಿಗೂ ಕೂಡ ಆಗಾಗ್ಗೆ ಕದನ, ಜಗಳ ಇಂಥವು ನಡೆಯುತ್ತಾ ಇದ್ದವು. ದುರ್ಬಲರ ಮೇಲೆ, ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೆಯುತ್ತಾ ಇದ್ದವು. ಅದಕ್ಕಾಗಿಯೇ ಮಾನವ ಅನೇಕ ನಿಯಮಗಳನ್ನು ಮಾಡಿಕೊಂಡು ಆ ನಿಯಮಗಳಿಗೆ ಎಲ್ಲರೂ ಬಾಧ್ಯರಾಗಿ ಇರಬೇಕು ಎಂದು ಅವರವರಲ್ಲೇ ಒಪ್ಪಂದ ಕೂಡ ಮಾಡಿಕೊಂಡ. ಅದಕ್ಕಾಗಿಯೇ ಅವನು ದೇವರನ್ನು ಕಂಡುಕೊಂಡ. ಆಗಿನಿಂದ ಈಗಿನವರೆಗೂ ಮಾನವ ದೇವರು ಎನ್ನುವ ಅದೃಶ್ಯ ಶಕ್ತಿಯ ಮೇಲೆ ತುಂಬ ವಿಶ್ವಾಸ ಇಟ್ಟಿದ್ದಾನೆ. ಕೆಲವು ಸಲ ಅವನು ದೇವರ ಮೇಲೆ ಇಟ್ಟಿರುವ ವಿಶ್ವಾಸವು ಅಂಧತ್ವದ ಕಡೆಗೆ ಕೊಂಡು ಹೋಗುತ್ತಾ ಇರುವುದು ಉಂಟು. ಮುಂದೆ ಎಲ್ಲರೂ ಒಂದೇ ಕೆಲಸ ಮಾಡುತ್ತಾ ಇದ್ದರೆ ಜೀವನ ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಅವರವರಲ್ಲಿ ತಾವು ಮಾಡುವ ಕೆಲಸವನ್ನು ಹಂಚಿಕೊಂಡರು. ಒಂದು ವರ್ಗ ದೇವರ ಮೇಲೆ ವಿಶ್ವಾಸ ಇಡುವಂತೆ ಮಾಡುವ ದೇವರು ಮತ್ತು ಮಾನವರ ನಡುವಿನ ಕೊಂಡಿಯಾಗಿ ಕೆಲಸ ಮಾಡಿದರೆ, ಮತ್ತೊಂದು ವರ್ಗ ತಮ್ಮ ಸಮುದಾಯವನ್ನು ರಕ್ಷಣೆ ಮಾಡುವ ಕೆಲಸ ವಹಿಸಿಕೊಂಡಿತು. ಮತ್ತೊಂದು ವರ್ಗ ಒಂದು ಸಮುದಾಯಕ್ಕೆ ಬೇಕಾದಂತಹ ಪದಾರ್ಥವನ್ನು ಮತ್ತೊಂದು ಸಮುದಾಯಕ್ಕೆ ಸಾಗಣೆ ಮಾಡುವ ಕೆಲಸ ಮಾಡುತ್ತಾ ಇತ್ತು. ಇನ್ನು ಉಳಿದವರು ವ್ಯವಸಾಯ, ಜಾನುವಾರುಗಳ ಸಾಕಣೆ, ಸಮುದಾಯಕ್ಕೆ ಬೇಕಾದ ಸೇವೆಗಳನ್ನು ಮಾಡುವುದು ಮುಂತಾದವನ್ನು ಮಾಡಿಕೊಂಡಿದ್ದರು. ಮುಂದೆ ಅದು ಯಾವ ಕೆಲಸ ಮಾಡುತ್ತಾ ಇದ್ದರೋ ಅವರ ಮಕ್ಕಳು ಮೊಮ್ಮಕ್ಕಳು ತಮ್ಮ ಪೂರ್ವಜರ ಕೆಲಸಗಳನ್ನೇ ಆಶ್ರಯಿಸಿಕೊಂಡು ಬದುಕಲು ತೊಡಗಿದರು. ಮುಂದೆ ಈ ವರ್ಗಗಳೇ ವರ್ಣಗಳಾದವು. ವರ್ಣಗಳ ನಡುವೆ ಭಿನ್ನಾಭಿಪ್ರಾಯಗಳು ಮತ್ತೆ ಅವುಗಳನ್ನು ಬಗೆಹರಿಸಲು ಮೇಲು ಕೀಳು ಎಂಬ ತಾರತಮ್ಯ, ಹೀಗೆ ಜಾತಿಗಳು ಹುಟ್ಟಿಕೊಂಡವು.
ಇವೆಲ್ಲ ಹುಟ್ಟಿದ್ದು ಮಾನವನ ಜೀವನ ಕ್ರಮ ಸುಲಭವಾಗಿ ಸಾಗಲಿ ಎಂದು. ಆದರೆ ಅವುಗಳನ್ನೇ ಉತ್ತಮರು ಎನಿಸಿಕೊಂಡವರು ಕೆಳಗಿನ ವರ್ಗದವರನ್ನು ಶೋಷಣೆ ಮಾಡಲು ಕೂಡ ಕಾರಣವಾಯಿತು. ಅದೇ ಕಾರಣ ಕುರುಕ್ಷೇತ್ರ ಎನ್ನುವ ಘೋರ ಯುದ್ಧ ನಡೆಯಬೇಕಾದ ಕಾರಣವಾಯಿತು. ಆದರೆ ಆ ವರ್ಗಭೇದ ನಿಲ್ಲುತ್ತಿಲ್ಲ, ವರ್ಗವೈಷಮ್ಯ ಬೆಳೆಯುವುದು ಸಹ ನಿಲ್ಲುತ್ತಿಲ್ಲ. ಆದ್ದರಿಂದ ನಾವುಗಳು ನಮ್ಮದೇ ಆದ ಸಮುದಾಯವನ್ನು ಉಳಿಸಿಕೊಳ್ಳಬೇಕು ಎಂದರೆ ನಮ್ಮಗಳ ರಕ್ಷಣೆ ನಾವೇ ಮಾಡಿಕೊಳ್ಳಬೇಕು. ಹಾಗಾದರೆ ನಾವುಗಳು ನಮ್ಮ ಸಮುದಾಯದ ಪರ ನಿಲ್ಲಲೇಬೇಕು, ನಮ್ಮ ನಮ್ಮ ಸಮುದಾಯಗಳನ್ನು ಬಲಗೊಳಿಸಲೇಬೇಕು. ಈಗ ನಾನು ಮಾಡಿದ್ದು ಅದೇ. ಅವರಿಗೆ ತಮ್ಮ ವರ್ಗಗಳ ಬಗ್ಗೆ ಹೇಗೆ ಅಭಿಮಾನ ಇದೆಯೋ ಹಾಗೆಯೇ ನನಗೂ ಸಹ ನಮ್ಮ ವರ್ಗದ ಬಗ್ಗೆ ಅಭಿಮಾನ ಇದ್ದೇ ಇದೆ. ಸದ್ಯಕ್ಕೆ ಬೇಡ ಕುಲದಲ್ಲಿ ಬಲಶಾಲಿ ಎಂದರೆ ನಾವುಗಳೇ. ಅಂದ ಮೇಲೆ ನಮ್ಮ ಸಮುದಾಯದ ಒಬ್ಬ ಬಾಲಕ ಮತ್ತೊಂದು ವರ್ಗದಿಂದ ಕಷ್ಟಕ್ಕೆ ಸಿಲುಕಿಕೊಂಡಿದ್ದಾನೆ ಎಂದ ಮೇಲೆ ನಾವು ನಮ್ಮ ರಕ್ಷಣಾ ನಮ್ಮ ಬಾಲಕನ ರಕ್ಷಣೆಯನ್ನು ಮಾಡುವುದು ನ್ಯಾಯ ಅಲ್ಲವೇ ಎಂದು ಕೇಳಿದ ಅಷ್ಟಾವಸು ನನ್ನ ಮುಖವನ್ನೇ ದಿಟ್ಟಿಸುತ್ತಾ ಇದ್ದ. ಅವನ ಮಾತುಗಳನ್ನು ಕೇಳಿ ನನ್ನ ಹೃದಯ ವಿಲ ವಿಲ ಒದ್ದಾಡಿತು. ಹೌದು, ಈ ವ್ಯಕ್ತಿ ನನಗೆ ಮೊದಲೇ ಸಿಕ್ಕಿದ್ದರೆ ನನ್ನ ಅಪ್ಪ, ಅಮ್ಮ, ಸೋದರಿಯನ್ನು ಕಾಪಾಡಬಹುದಿತ್ತು ಎನಿಸಿತು. ಆದರೆ ನನಗೆ ಒಂದು ಅನುಮಾನವೂ ಇತ್ತು. ಪ್ರಭು, ತಾವು ನನ್ನನ್ನು ರಕ್ಷಣೆ ಮಾಡಿದ್ದರಿಂದ ನನ್ನ ಹೃದಯ ನಿಮ್ಮ ಬಗ್ಗೆ ಅಭಿಮಾನವನ್ನು ತಾಳಿದೆ. ಆದರೆ ಸಮರ್ಥ ಮತ್ತು ಬಲಶಾಲಿಗಳಾದ ತಾವುಗಳು ಶತ್ರುಗಳಿಗೆ ಬೆನ್ನು ತೋರಿಸಿ ಓಡಿ ಬಂದಿದ್ದು ಏಕೆ ಎಂದು ಕೇಳಿ ನನ್ನ ನಾಲಿಗೆ ನಾನೇ ಕಚ್ಚಿಕೊಂಡೆ. ನನ್ನ ಪ್ರಶ್ನೆಯಿಂದ ಅವನಿಗೆ ಅಸಮಾಧಾನ ಆಗಿರಬಹುದು ಎಂದುಕೊಂಡಿದ್ದೆ. ಆದರೆ ಅವನು ನಕ್ಕು ಹೇಳಿದ, ಪುತ್ರ ಕೇಳು, ನಮಗೂ ಕ್ಷತ್ರಿಯರಿಗೂ ನಡುವೆ ಮೇಲು ಕೀಳು ಎಂಬ ತಾರತಮ್ಯ ಇದೆ. ನಾವು ಎಷ್ಟೇ ಸಮರ್ಥರಾದರೂ ಕೂಡ ಕ್ಷತ್ರಿಯರ ವಿರುದ್ಧವಾಗಿ ನಾವು ಕತ್ತಿ ಎತ್ತುವಂತಿಲ್ಲ. ನಾವು ಕತ್ತಿ ಎತ್ತಬೇಕು ಎಂದರೆ ನಮ್ಮ ಆತ್ಮರಕ್ಷಣೆಯ ಸಂದರ್ಭದಲ್ಲಿ ಮಾತ್ರ. ಅವರು ನಮ್ಮ ಮೇಲೆ ಆಯುಧಗಳನ್ನು ಪ್ರಯೋಗಿಸಿದರೆ ನಾನು ಖಂಡಿತ ಅವರ ಮೇಲೆ ನನ್ನ ಆಯುಧಗಳನ್ನು ಕೂಡ ಬಳಸುತ್ತಾ ಇದ್ದೆ. ಆದರೆ ಅವರು ಮತ್ತೊಂದು ಸಮುದಾಯದ ರಾಜನ ಮೇಲೆ ಆಯುಧಗಳನ್ನು ಬಳಸಿಲ್ಲ ಎಂದು ಹೇಳಿದ. ಅಂದರೆ ಅವರು ನಮಗೆ ಹೊಡೆದರೆ ಮಾತ್ರ ಅವರ ಏಟಿನಿಂದ ತಪ್ಪಿಸಿಕೊಳ್ಳಲು ನಾವು ಅವರ ಮೇಲೆ ಆಯುಧಗಳನ್ನು ಪ್ರಯೋಗಿಸಬೇಕು, ಇಲ್ಲವೆಂದರೆ ನಾವು ಆಯುಧಗಳನ್ನು ಅವರ ಮೇಲೆ ಎತ್ತುವಂತಿಲ್ಲವೇ ಎಂದು ನನ್ನ ಮನಸ್ಸಲ್ಲಿ ಆಕ್ರೋಶದ ಹೊಗೆ ಆಡಲು ತೊಡಗಿತ್ತು. ಹಾಗಾದರೆ ನಮ್ಮ ಕುಟುಂಬವನ್ನು ನಾನು ರಕ್ಷಣೆ ಮಾಡುವ ಬಗ್ಗೆ ಎಂದು ಕೇಳಿದೆ. ನಮ್ಮ ಅರಮನೆಗೆ ಹೋದ ನಂತರ ನಮ್ಮ ರಾಯಭಾರಿ ಕಡೆಯಿಂದ ಪಾಂಚಾಲರಿಗೆ ಒಂದು ಓಲೆಯನ್ನು ಬರೆದು ನಿನ್ನ ಕುಟುಂಬವನ್ನು ಬಂಧ ಮುಕ್ತಗೊಳಿಸುವಂತೆ ವಿನಂತಿಸಿಕೊಳ್ಳೋಣ. ಅದಕ್ಕೆ ಅವರು ಸರಿಯಾಗಿ ಪ್ರತಿಕ್ರಿಯೆ ನೀಡದೆ ಹೋದರೆ ನಾವು ವಿಧಿಯಿಲ್ಲದೆ ಅವರ ಮೇಲೆ ಖಡ್ಗವನ್ನು ಎತ್ತಲೇಬೇಕು ಎಂದು ಹೇಳಿದ ಅಷ್ಟಾವಸು ಕುದುರೆಯ ಬೆನ್ನನ್ನೇರಿ ಕುಳಿತು ನನ್ನ ಕಡೆಗೆ ತನ್ನ ಕೈಯನ್ನು ಚಾಚಿದ.
ನಾನು ಅವನ ಕೈ ಹಿಡಿದು ಬೆನ್ನ ಮೇಲೆ ಹಾರಿ ನೆಗೆದು ಕುಳಿತುಕೊಂಡೆ. ಅಷ್ಟಾವಸುವಿನ ಅರಮನೆ ಕ್ಷತ್ರಿಯ ರಾಜರ ಅರಮನೆಗಳಂತೆ ವೈಭವವನ್ನು ಹೊಂದದೇ ಇದ್ದರೂ ಕೂಡ ಅವರಲ್ಲಿ ಯಾವುದೋ ಒಂದು ತುಡಿತ ಇದೆ ಎಂದು ನನಗೆ ಅನಿಸ್ತಾ ಇತ್ತು. ಪಾಂಚಾಲಕ್ಕೆ ಓಲೆ ಹೋಯಿತು, ಆದರೆ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಕೊನೆಗೆ ಮಹಾರಾಜನೇ ಒಂಟಿಯಾಗಿ ಆಯುಧರಹಿತನಾಗಿ ಪಾಂಚಾಲಕ್ಕೆ ಹೋಗಿ ಬಂದ. ಆದರೂ ನನ್ನ ಕುಟುಂಬ ಎಲ್ಲಿದೆ ಎಂದು ನನಗೆ ತಿಳಿಯಲೇ ಇಲ್ಲ. ನನ್ನ ಮನೆಯವರನ್ನು ಬಂಧಿಸಿ ಇಟ್ಟುಕೊಂಡರೆ ಇವರಿಗೆ ಏನು ಲಾಭ ಎಂದು ಯೋಚಿಸಿದೆ. ಆದರೆ ಅವನಿಗೆ ಎಷ್ಟು ಯೋಚನೆ ಮಾಡಿದರೂ ಪರಿಹಾರ ಸಿಗಲೇ ಇಲ್ಲ. ಕೊನೆಗೆ ಒಂದು ದಿನ ನನಗೆ ಸಿಕ್ಕ ಉತ್ತರ ಏನೆಂದರೆ, ಎಲ್ಲವೂ ಒಣ ಪ್ರತಿಷ್ಠೆಗೆ ಎಂದು. ಕೊನೆಗೂ ನಾನು ನನ್ನ ತಂಗಿ, ತಂದೆ, ತಾಯಿಯನ್ನು ನೋಡಲಾಗಲೇ ಇಲ್ಲ. ನನಗೂ ಕಾದು ಕಾದು ಸಾಕಾಗಿ ಹೋಗಿತ್ತು. ನಾನು ಒಂದು ದಿನ ಒಂದು ಯೋಜನೆ ರೂಪಿಸಿದೆ. ಆಗ ನಾನು ಮಹಾರಾಜನ ನಿಷ್ಠ ಸೇವಕರಲ್ಲಿ ಒಬ್ಬನಾಗಿದ್ದೆ. ಮಹಾರಾಜ ಅಷ್ಟವಸು ನನಗೆ ಸಾಧ್ಯವಾದಷ್ಟು ಶಸ್ತ್ರವಿದ್ಯೆಯನ್ನು ಕಲಿಯಲು ಅವಕಾಶ ನೀಡಿದರು. ಆಸ್ಥಾನದಲ್ಲಿಯೇ ಇದ್ದ ಶಸ್ತ್ರವಿದ್ಯಾ ಪರಿಣತರು ನನಗೆ ಶಸ್ತ್ರವಿದ್ಯಾಭ್ಯಾಸ ಕೂಡ ಮಾಡಿಸಿದರು. ನಾನು ಈಗ ಸಾಕಷ್ಟು ಶಸ್ತ್ರವಿದ್ಯೆಯಲ್ಲಿ ಪರಿಣತಿ ಪಡೆದುಕೊಂಡಿದ್ದೆ. ಬಿಲ್ಲಿಗೆ ಬಾಣವನ್ನು ಜೋಡಿಸಿ ದೂರದವರೆಗೆ ಗುರಿ ಮಾಡಿ ಹೊಡೆಯುವುದು, ಖಡ್ಗವನ್ನು ಝಳಪಿಸುವುದು, ಭರ್ಜಿಯನ್ನು ಸಾಕಷ್ಟು ದೂರ ಎಸೆಯುವುದು, ಗದೆಯಿಂದ ಶತ್ರುಗಳ ಮೇಲೆ ಆಕ್ರಮಣ ಮಾಡುವುದು, ಮಲ್ಲಯುದ್ಧ, ಹೀಗೆಲ್ಲ. ಆದರೆ ನನಗೆ ಶಾಸ್ತ್ರಗಳ ಅಭ್ಯಾಸವಾಗಲಿಲ್ಲ. ಅದರ ಬಗ್ಗೆ ನಾನು ಮಹಾರಾಜರಲ್ಲಿ ಕೇಳಿದಾಗ ಅವರು, ನಾವು ಶೂದ್ರರಾದಂತಹ ನಾವುಗಳು ಯಾವುದೇ ಶಾಸ್ತ್ರಾಭ್ಯಾಸ ಮಾಡಿ ಯಾವ ಉಪಯೋಗವೂ ಇಲ್ಲ ಎಂದು ಬಿಟ್ಟರು. ನಾನು ಒಮ್ಮೆ ಮಹಾರಾಜರಲ್ಲಿ ವಿನಂತಿ ಮಾಡಿದೆ, ಮಹಾಪ್ರಭು, ನನಗೆ ಯಾವ ಸುಖ ಭೋಗಗಳೂ ನಿನಗೆ ಬೇಕಾಗಿಲ್ಲ. ನಾನು ನಿಮ್ಮ ಆಶ್ರಯವನ್ನು ಅದಕ್ಕಾಗಿ ಪಡೆದುಕೊಂಡಿಲ್ಲ. ನನಗೆ ಮುಖ್ಯವಾಗಿ ಬೇಕಾಗಿರುವುದು ನನ್ನ ಹೆತ್ತವರು ಮತ್ತು ಒಡ ಹುಟ್ಟಿದವಳು. ಅವರನ್ನು ನಾನು ಬಂಧ ಮುಕ್ತಗೊಳಿಸಿಬಿಟ್ಟರೆ ಸಾಕು, ಅಲ್ಲಿಗೆ ನನ್ನ ಜೀವನ ಸಾರ್ಥಕವಾಗುತ್ತದೆ. ಅಲ್ಲಿವರೆಗೆ ನನಗೆ ನೆಮ್ಮದಿ ಇಲ್ಲ ಎಂದು ಹೇಳಿಬಿಟ್ಟೆ. ಅದಕ್ಕೆ ಅವರು, ಪುತ್ರ, ನಾನು ಹೇಳುವುದನ್ನು ಕೇಳು. ನಮ್ಮ ಪತ್ರಕ್ಕೆ ಉತ್ತರ ಕೊಡುವುದು ಕ್ಷತ್ರಿಯ ರಾಜರಿಗೆ ಅವಮಾನದ ವಿಚಾರ. ಅಲ್ಲದೆ ನಾನೇ ಖುದ್ದು ಅವರಲ್ಲಿಗೆ ಹೋಗಿ ವಿನಂತಿ ಮಾಡಿಕೊಂಡೆ. ಆದರೂ ಅವರಿಂದ ನಮಗೆ ಯಾವುದೇ ಉತ್ತರ ಸಿಗಲಿಲ್ಲ. ಅದಕ್ಕಾಗಿ ನಾನೂ ಒಂದು ಯೋಚನೆ ಮಾಡಿದ್ದೇನೆ. ನೀನು ಈಗ ಶಸ್ತ್ರವಿದ್ಯೆಯಲ್ಲಿ ಪರಿಣತನಾಗಿದ್ದೀಯೇ, ಹೇಗೂ ನಿನ್ನನ್ನು ನೀನು ರಕ್ಷಣೆ ಮಾಡಿಕೊಳ್ಳಬಲ್ಲೆ. ಆದ್ದರಿಂದ ನೀನೇ ಅವರಲ್ಲಿಗೆ ಹೋಗಿ ಮಾರುವೇಷದಲ್ಲಿ ನಿನ್ನವರನ್ನು ಪತ್ತೆ ಮಾಡಿ ಕರೆದುಕೊಂಡು ಬಾ. ನಾವು ಅವರನ್ನು ಬಿಡಿಸಿಕೊಂಡು ಬರುವ ಆಲೋಚನೆ ಮಾಡುತ್ತೇವೆ ಎಂದು ಹೇಳಿದರು.
ಅವರು ಹೇಳಿದ ಸಲಹೆಗೆ ನಾನು ಒಪ್ಪಬಹುದಾದರೂ ನನಗೆ ಮತ್ತೊಂದು ಆಲೋಚನೆ ಮಾಡುವ ಧೈರ್ಯ ಬಂದಿತು. ಅದನ್ನೇ ಮಹಾರಾಜನಲ್ಲಿ ಹೇಳಿದೆ. ಮಹಾರಾಜ, ನನಗೆ ಒಂದು ಯೋಜನೆಯ ಆಲೋಚನೆ ಬಂದಿದೆ. ತಾವು ಮನಸ್ಸು ಮಾಡಿದರೆ ನನಗೆ ಈ ಸಹಾಯವನ್ನು ಮಾಡಬಹುದು. ಅದು ಏನೆಂದರೆ, ನನ್ನ ಜೊತೆ ಕೇವಲ ಐವತ್ತು ಸೈನಿಕರನ್ನು ಕಳುಹಿಸಿಕೊಡಿ, ನಾನು ನನ್ನ ಹೆತ್ತವರನ್ನು ಬಿಡಿಸಿಕೊಂಡು ಬರುತ್ತೇನೆ ಎಂದು ವಿನಂತಿ ಮಾಡಿದೆ. ನನ್ನ ಮಾತನ್ನು ಕೇಳಿದ ಮಹಾರಾಜ ಅಷ್ಟವಸುವಿನ ಮುಖ ವಿವರ್ಣವಾಯಿತು. ಅವರು ಆತಂಕಗೊಂಡಂತೆ ಹೇಳಿದರು, ಮಗು, ನಿನಗೆ ಜಗತ್ತಿನ ಯಾವ ವಿಚಾರಗಳ ಅನುಭವವಿಲ್ಲ. ಅವರು ಕ್ಷತ್ರಿಯ ರಾಜರು. ನಾವು ಅವರ ಮೇಲೆ ಯುದ್ಧ ಸಾರಿದರೆ ಕ್ಷತ್ರಿಯ ರಾಜರೆಲ್ಲ ಸೇರಿಕೊಂಡು ನಮ್ಮ ಸಾಮ್ರಾಜ್ಯವನ್ನು ಮುಗಿಸಿಬಿಡುತ್ತಾರೆ. ಈಗಾಗಲೇ ಕುರುಕ್ಷೇತ್ರದಂತಹ ಯುದ್ಧಗಳ ರುಚಿಯನ್ನು ಕಂಡ ನಮ್ಮ ಪ್ರಜೆಗಳು ಇನ್ನೂ ಚೇತರಿಸಿಕೊಂಡಿಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಕ್ಷತ್ರಿಯರನ್ನು ಕೆಣಕಿ ಉಳಿಯಲು ಉಂಟೆ ಎಂದು ನನ್ನನ್ನೇ ಕೇಳಿಬಿಟ್ಟ. ನನಗೆ ಮಹಾರಾಜನ ಆಂತರ್ಯವನ್ನು ಕೇಳಿ ನಿಜಕ್ಕೂ ಬೇಸರವಾಯಿತು, ಹಾಗೆಯೇ ಅಸಹ್ಯವೂ ಆಯಿತು. ಆದ್ದರಿಂದ ನಾನು ಅವರಲ್ಲಿ, ಸ್ವಾಮಿ, ನನಗೆ ತಮ್ಮ ಸಾಮ್ರಾಜ್ಯವನ್ನು ಬಿಟ್ಟು ಹೋಗಲು ಅನುಮತಿ ಕೊಡಿ ಎಂದು ಕೇಳಿಯೇ ಬಿಟ್ಟೆ. ಅವರು ನಗುತ್ತಾ, ಕುಮಾರ, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಈಗ ಪಕ್ಷಿಗೆ ರೆಕ್ಕೆ ಪುಕ್ಕ ಬಲಿತಿದೆ, ಅದು ಎಲ್ಲಿಗೆ ಬೇಕಾದರೂ ಹಾರಬಹುದು. ನೀನು ಪುರುಷ ಸಿಂಹ, ಯಾವ ಕಾಡಿನಲ್ಲಿ ಬೇಕಾದರೂ ಘರ್ಜನೆ ಮಾಡಿಕೊಂಡು ಬದುಕಬಲ್ಲೆ. ಆದರೆ ನಿನಗೆ ನಾನು ಒಂದೇ ಒಂದು ಹಿತವಚನವನ್ನು ಹೇಳುತ್ತೇನೆ, ಕೇಳು. ಶತ್ರು ಬಲಾಢ್ಯನಾಗಿರುವಾಗ ನಮ್ಮ ತಾಳ್ಮೆಯನ್ನು ವಹಿಸುವುದು ನಮಗೆ ತುಂಬ ಮುಖ್ಯವಾಗಿರುತ್ತದೆ ಎಂದು ಹೇಳಿದ ಮಹಾರಾಜ ನನ್ನನ್ನು ಕಳುಹಿಸಿಕೊಡುವಾಗ ನಾನು ಯಾವಾಗ ಅವನ ಆಸ್ಥಾನಕ್ಕೆ ಬಂದರೂ ಕೂಡ ನನಗೆ ಸ್ವಾಗತ ಇದೆ ಎಂದು ಹೇಳಲು ಮರೆಯಲಿಲ್ಲ. ನಾನು ಸೊನ್ ಸೊಂಟಕ್ಕೆ ಖಡ್ಗವನ್ನು ನೇತಾಕಿಕೊಂಡು, ಹೆಗಲ ಮೇಲೆ ಧನುಸ್ಸನ್ನು ಹೊತ್ಕೊಂಡು, ಬೆನ್ನಿಗೆ ಬತ್ತಳಿಕೆ ನೇತಾಕಿಕೊಂಡು ಶೃಂಗವೇರುಪುರವನ್ನು ಬಿಟ್ಟು ಹೊರಟಾಗ ನನಗೆ ಆಗಲೇ ನಾನು ಹುಟ್ಟಿ ಹದಿನೆಂಟು ವಸಂತಗಳು ಕಳೆದು ಹೋಗಿದ್ದವೆ ಎನಿಸಿತು. ನಾನು ಘನಘೋರವಾದ ಕಾಡನ್ನು ಹೊಕ್ಕು ದಾರಿಯಿಲ್ಲದ ದಾರಿಯಲ್ಲಿ ಪಾಂಚಾಲದ ಕಡೆಗೆ ಸಾಗುತ್ತಿದ್ದಾಗ ನನಗೆ ಒಂದು ಸರೋವರದ ಮುಂದೆ ಯಾರದ್ದೋ ಮುಂಡದಿಂದ ಬೇರ್ಪಟ್ಟ ರುಂಡವು ಬಿದ್ದಿರುವುದನ್ನು ನೋಡಿದೆ. ಹಾಗೆ ಅಲ್ಲಿಯೇ ತಟಸ್ಥನಾಗಿ ನಿಂತುಬಿಟ್ಟೆ. ನನ್ನ ಹಿಂದೆ ಯಾರೋ ಆಕ್ರಂದನ ಮಾಡುತ್ತಿರುವ ಧ್ವನಿ ಕೇಳಿತು. ಜಯದ್ರಥ ಪುತ್ರ, ಎಲ್ಲಿರುವೆಯೋ ಎಂದು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ನಾಳೆ. ಈ ಕಥೆಯಲ್ಲಿ ಮಹಾಭಾರತ ಯುದ್ಧದ ನಂತರದ ಮಹಾಭಾರತದ ಕಾಲಮಾನದಲ್ಲಿ ನಡೆದಂತಹ ವಿದ್ಯಮಾನಗಳನ್ನು ಹೇಳುತ್ತಾ ಮುಂದೆ ಅದು ಈಗಿನ ಕಾಲಮಾನಕ್ಕೆ ಜೋಡಿಸುವ ಪ್ರಯತ್ನ ಆಗಿದೆ. ದಯವಿಟ್ಟು ಓದುಗರು ಕೇಳಿ, ಕೇಳಿಸಿ, ಓದಲು ಪ್ರತಿಲಿಪಿಗೆ ಭೇಟಿ ಕೊಡಿ. ನಮಸ್ಕಾರಗಳು ಹಾಗೂ ಧನ್ಯವಾದಗಳು.